ಜಯನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಪ್ರಕರಣ ದಾಖಲಾಗಿದೆ ರಘುನಾಥ್ ಅನ್ನೋ ಒಬ್ಬ ಆರೋಪಿ ಇತ ಮೂಲತಃ ಮೈಸೂರಿನವನಾಗಿರ್ತಾನೆ ಇವರ ತಂದೆ ರಿಟೈರ್ಡ್ ತಹಸೀಲ್ದಾರ್ ಆಗಿದೆ ಸೊ ಇದೇ ಲಿಂಕ್ನ ಇಟ್ಕೊಂಡು ಸಾಕಷ್ಟು ಜನ ಮಂತ್ರಿಗಳು ನನಗೆ ಗೊತ್ತಿದ್ದಾರೆ ಪರಿಚಯಿಸ್ತರಿದ್ದಾರೆ ಬಹಳಷ್ಟು ಜನ ಎಮ್ ಎಲ್ ಎಸ್ಗಳು ನನಗೆ ಪರಿಚಯಿಸ್ತರಿದ್ದಾರೆ ಅಂತಂದು ಹೇಳಿ ಯಾರ್ದಾರು ಟ್ರಾನ್ಸ್ಫರ್ಸ್ ಮಾಡ್ಕೊಡ್ಬೇಕು ಅಥವಾ ಪೋಸ್ಟಿಂಗ್ಸ್ ಮಾಡಿಸ್ಕೊಡ್ಬೇಕು ಅಂತಂದು ಹೇಳಿ ಸಾಕಷ್ಟು ಮೋಸ ಮಾಡಿರ್ತಾನೆ ನಮ್ಮ ಶಿವಮೊಗ್ಗ ಜಿಲ್ಲಾ ಮಂತ್ರಿಗಳಾಗ ಮಂತ್ರಿಗಳಾಗಿರ್ತಕ್ಕಂಥ ಶ್ರೀ ಮಧು ಬಂಗರತ್ನವರ ಪಿ ಎ ಅಂತಂದು ಹೇಳಿಕೊಂಡು ಒಂದು ಮೂರು ನಾಲ್ಕು ಜನಕ್ಕೆ ಮೋಸ ಮಾಡಿರ್ತೇನೆ ಈ ಒಂದು ಮೋಡಸ್ ಆಫರ್ ಎಂಡಿಂಗ್ ಏನಂತಂದರೆ ಫಸ್ಟು ಎಲ್ಲೆಲ್ಲಿ ಟ್ರಾನ್ಸ್ಫರ್ಸು ಅಥವಾ ಏಯ್ಟಿಂಗ್ ಫಾರ್ ಪೋಸ್ಟಿಂಗ್ಸ್ ಇರುತ್ತೆ ಅಥವಾ ಯಾರ್ಯಾರು ಟ್ರಾನ್ಸ್ಫರ್ಸಿಗೆ ಟ್ರೈ ಮಾಡ್ತಾ ಇರ್ತಾರೆ ಅಂತವ್ ಮಾಹಿತಿ ತಗೊಂಡು ಅಂಥವ್ರಿಗೆ ಫೋನ್ ಮಾಡಿಬಿಟ್ಟು ಇಲ್ಲ ನಾನು ಲೆಟರ್ ಮಾಡಿಸಿದ್ದೀನಿ ನನಗೆ ಇಷ್ಟು ದುಡ್ಡು ಹಾಕಿ ಅಷ್ಟು ದುಡ್ಡು ಹಾಕಿ ಅಂತಂದು ಹೇಳಿ ಸ್ವಲ್ಪ ಕನ್ವಿನ್ಸ್ ಮಾಡಿ ದುಡ್ಡನ್ನ ಹಾಕ್ಸ್ಕೊಳ್ತಿರ್ತಾನೆ ದುಡ್ಡು ಹಾಕಿಸ್ಕೊಂಡು ಕೆಲವೇ ದಿನಗಳಲ್ಲಿ ಆ ಫೋನ್ ನಂಬರ್ನ ಚೇಂಜ್ ಮಾಡ್ಕೊಳ್ತಾನೆ ಫೋನ್ ನಂಬರ್ ಚೇಂಜ್ ಮಾಡಿಕೊಂಡು ಮತ್ತೆ ಎಲ್ಲೂ ಟ್ರೇಸಿಗೆ ಸಿಗೋದಿಲ್ಲ ಬೆಂಗಳೂರಿನಲ್ಲೇನೇನೆ ವಾಸವಾಗಿರ್ತಾನೆ ಅವನು ಬೆಂಗಳೂರಿನಲ್ಲೇನೇನೆ ಮೇನ್ ಸೆಂಟ್ರಲ್ ಬೆಂಗಳೂರು ಏನಿದೆ ಆ ಭಾಗದಲ್ಲೇನೇನೆ ತಿರುಗಾಡಿಕೊಂಡು ಓಡಾಡಿಕೊಂಡು ನನಗೆ ಅವ್ರಿಗೆ ಗೊತ್ತು ಇವ್ರಿಗೆ ಗೊತ್ತು ಅಂತ ಹೇಳಿಕೊಂಡು ಇವನ ವಿರುದ್ಧ ಈಗಾಗಲೇ ಐದು ಪ್ರಕರಣಗಳು ಕೂಡ ದಾಖಲಾಗಿದ್ದಾವೆ ಬೆಂಗಳೂರು ಬೆಂಗಳೂರು ನಗರದಲ್ಲಿ ನಾಲ್ಕು ಪ್ರಕರಣ ಆಗಿದೆ ಅದಾದಮೇಲೆ ಶಿರ್ಸಿನಲ್ಲಿ ಒಂದು ಪ್ರಕರಣ ಆಗಿದೆ ನಿನ್ನೆ ಜಯನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲೂ ಕೂಡ ಒಂದು ಪ್ರಕರಣ ದಾಖಲಾಗಿದೆ ಅವನನ್ನು ಈಗಾಗಲೇ ವಶಕ್ಕೆ ಪಡ್ಕೊಂಡಿದ್ವಿ ವಶಕ್ಕೆ ಪಡ್ಕೊಂಡು ಅವನಿಗೇನು ಮುಂದಿನ ಪ್ರೊಸೀಜರ್ಸು ಜುಡಿಷಿಯಲ್ ಕಸ್ಟಡಿ ಮಾಡಿಸ್ಬೇಕು ಅದನ್ನು ಕೂಡ ನಮ್ಮ ಇಲಾಖೆಯಿಂದ ಮಾಡಿಸ್ತಾ ಇದ್ದೀವಿ ಸೊ ಯಾವುದೇ ಸಾರ್ವಜನಿಕರಾಗಿರಲಿ ಅಥವಾ ಸರ್ಕಾರಿ ನೌಕರರಾಗಿರಲಿ ಈ ರೀತಿ ಏನಾದರೂ ಮೋಸ ಮಾಡೋದು ಅಥವಾ ಕರೆ ಮಾಡಿ ಟ್ರಾನ್ಸ್ಫರ್ ಮಾಡಿಸ್ತೀವಿ ಅದು ಇದು ಅಂತಂದು ಏನಾದ್ರು ಮೋಸ ಮಾಡ್ತಿದ್ದಾರೆ ಇದಾರೆ ದಯಮಾಡಿ ತಾವು ಪೊಲೀಸ್ ಇಲಾಖೆಗೆ ಬಂದು ಕಂಪ್ಲೇಂಟ್ ಕೊಡ್ತು ಅಂತಂದರೆ ನಾವು ಎಫ್ ಐ ಆರ್ ಮಾಡ್ಕೊಳ್ತೀವಿ ಸೊ ಇದು ಈ ಒಂದು ಒಬ್ಬ ವ್ಯಕ್ತಿ ಏನಿದ್ದಾನೆ ಒಂದು ಟೆಕ್ನಿಕಲ್ ಡೀಟೇಲ್ಸ್ ಕೂಡ ನಾವು ಅನಾಲಿಸಿಸ್ ಮಾಡ್ತಾ ಇದ್ದೀವಿ ಬೇರೆ ಯಾರು ಯಾರಿಗಾದರೂ ಇದೇ ಥರ ಅಂದರೆ ನಮ್ಮ ಗಮನಕ್ಕೆ ಬರ್ದೇನೆ ಇನ್ನೂ ಸಾಕಷ್ಟು ಜನಕ್ಕೆ ಏನಾದರೂ ಮಾಡಿದಾನ ಮೋಸನ ಬೆಂಗಳೂರಿನಲ್ಲಿ ಏನಾದ್ರು ಯಾರಿಗಾದ್ರು ಕಾಂಟ್ಯಾಕ್ಟ್ ಮಾಡಿದಾನ ಏನು ಇತ್ತು ಅಂತ ಟೆಕ್ನಿಕಲ್ ಡೀಟೇಲ್ಸ್ ಕೂಡ ನಾವು ಕಲೆಕ್ಟ್ ಮಾಡ್ಕೊತಾ ಇದ್ದೀವಿ ಮುಂದಿನ ಕ್ರಮನ ನಾವು ಜರುಗಿಸ್ತಾ ಇದ್ದೀವಿ thank mm -hmm. you